ಆನೇಕಲ್ ಭಾಗದ ಎಲ್ಲ ನನ್ನ ಬಂಧುಗಳು, ಬಲಗೈ ಸಮುದಾಯದ ನನ್ನ ಬಂಧುಗಳಿಗೆ ನಾನು ಒಂದು ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಇಲ್ಲಿ ಇವತ್ತು ಮಾಧ್ಯಮದವ್ರನ್ನೆಲ್ಲ ಕರೆಸಿ ನಾನು ಈ ಮುಖಾಂತರ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಎಲ್ಲ ನಮ್ಮ ಬಲಗೈ ಸಮುದಾಯದ ಬಂಧುಗಳು ಯಾರೂ ಗೊಂದಲಕ್ಕೆ ಒಳಗಾಗಬಾರ್ದು. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಕರ್ನಾಟಕ ಸರ್ಕಾರವು ಜನಗಣತಿಯ ಸಮೀಕ್ಷೆಯನ್ನು ಈಗಾಗಲೇ ಪ್ರಾರಂಭ ಮಾಡಿದೆ. ಈ ಒಳ ಮೀಸಲಾತಿ ಬಗ್ಗೆ ಜನರನ್ನು ಜಾಗೃತಿ ಮಾಡುವಂಥ ಕೆಲಸ ಎಲ್ಲರ ಜವಾಬ್ದಾರಿಯಾಗಿದೆ. ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳೋದು ಎಲ್ಲರ ಕರ್ತವ್ಯ, ಎಲ್ಲರ ಹಕ್ಕು ಮತ್ತು ಎಲ್ಲರ ಜವಾಬ್ದಾರಿಯಾಗಿದೆ. ಬಂಧುಗಳೇ, ನಿಮ್ಮಲ್ಲೆಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಇವಾಗ ನಾನು ಯಾವ ಜಾತಿಯಲ್ಲಿ ಹುಟ್ಟಿದ್ದೀನಿ, ಯಾವ ತಂದೆ ತಾಯಿಗೆ ಹುಟ್ಟಿದ್ದೀನಿ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರ ಅರಿವು ಇದು. ಹಾಗಾಗಿ ಯಾರು ನನ್ನ ಜಾತಿಯನ್ನು ಹೇಳ್ಕೊಳ್ಳೋದಕ್ಕೆ ಯಾರು ಮುಜುಗರ ಪಟ್ಕೋಬೇಡಿ, ಯಾರು ಗೊಂದಲ ಮಾಡ್ಕೋಬೇಡಿ ಅಂತ ನಾನು ಮೊದಲು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಈಗಾಗಲೇ ಐದನೇ ತಾರೀಕಿಂದ ಸರ್ಕಾರದ ಪ್ರತಿನಿಧಿಗಳು ಮನೆ ಮನೆಯ ಬಾಗಿಲಿಗೆ ಬರ್ತಾ ಇದ್ದಾರೆ ಸಮೀಕ್ಷೆಯನ್ನು ನಡೆಸೋದಕ್ಕೆ. ಆ ಸಮೀಕ್ಷೆಯಲ್ಲಿ ಎಲ್ಲ ಜನರು ಭಾಗವಹಿಸಬೇಕು, ಪ್ರತಿ ಮನೆಯಲ್ಲೂ ಇರಬೇಕು. ಎಲ್ಲರೂ ಇದ್ದು ಏನು ದಾಖಲಾತಿಗಳನ್ನು ಕೇಳ್ತಾರೆ ಸರ್ಕಾರದ ಪ್ರತಿನಿಧಿಗಳು, ಏನು ನಮ್ಮ ಹತ್ರ ದಾಖಲಾತಿಗಳನ್ನು ಕೇಳ್ತಾರೆ ಅದನ್ನು ದಾಖಲಾತಿಗಳನ್ನು ಕೊಡಿ. ಆ ದಾಖಲಾತಿಗಳೇನಂತಂದರೆ ನಮ್ಮ ಪ್ರಮಾಣ ಪತ್ರ ಮತ್ತು ನಮ್ಮ ರೇಷನ್ ಕಾರ್ಡ್ ಇರ್ಬೋದು, ನಮ್ಮ ಆಧಾರ್ ಕಾರ್ಡ್ ಇರ್ಬೋದು, ಅದನ್ನು ಕೊಟ್ಟು ದಾಖಲೆಗಳನ್ನು ಕೊಟ್ಟು ನಾನು ಯಾವ ಜಾತಿ ಅಲ್ಲಿ ಕೇಳಿರುವ ಕಾಲಂನಲ್ಲಿ ಕರೆಕ್ಟಾಗಿ ಆ ಭಾಗದಲ್ಲಿ ಏನಂತ ನಮ್ಮನ್ನ ಗುರುತಿಸ್ಕೊಂಡಿದ್ದಾರೆ ಅದನ್ನು ಹೇಳಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ. ತುಂಬ ಜಾಗರೂಕರಾಗಿ ಅದನ್ನು ನಮ್ಮ ಜಾತಿಗಳನ್ನು ಬರೆಸ್ಬೇಕು. ನಾನು ಕೇಳ್ಪಟ್ಟೆ ಈ ಭಾಗದಲ್ಲಿ, ಆನೇಕಲ್ ಭಾಗದಲ್ಲಿ ಏನಂತ ಗುರುತಿಸ್ಕೊಂಡಿದ್ದಾರೆ ಅದನ್ನು ಬರೆಸಿ. ಛಲವಾದಿ ಇರ್ಬೋದು, ವಲಯ ಇರ್ಬೋದು, ಏನಂತ ಇಲ್ಲಿ ಈ ಭಾಗದಲ್ಲಿ ಆನೇಕಲ್ ಭಾಗದಲ್ಲಿ ಏನಂತ ಎಲ್ಲರೂ ಗುರುತಿಸ್ಕೊಂಡಿದ್ದಾರೆ, ಛಲವಾದಿ ಅಥವಾ ವಲಯ ಏನು ಗುರುತಿಸ್ಕೊಂಡಿದ್ರು, ಬರ ಎರಡರಲ್ಲಿ ಯಾವುದನ್ನು ಬರ್ಸಿದ್ರು, ಛಲವಾದಿ ಅಥವಾ ವಲಯ ಎರಡರಲ್ಲಿ ಯಾವುದನ್ನು ಬರ್ಸಿದ್ರು ಅದು ಎರಡೂ ಒಂದೇನೆ. ಹಾಗಾಗಿ ಎಲ್ಲ ಬಂಧುಗಳು ಯಾವ ಗೊಂದಲವನ್ನು ಮಾಡ್ಕೋಬೇಡಿ, ಯಾವ ಮುಜುಗರವನ್ನು ಪಟ್ಕೋಬೇಡಿ. ದಯವಿಟ್ಟು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ಎರಡು ಜಾತಿಯಲ್ಲಿ ಎರಡನ್ನು ಬರೆಸಿದ್ರು ಒಂದೇ, ಬಲಗೈ ಅಥವಾ ಛಲವಾದಿ ಯಾವುದನ್ನಾದರೂ ನೀವು ಬರ್ಸಿ ಅಂತ ಈ ಮೂಲಕ, ಈ ಮಾಧ್ಯಮದ ಮೂಲಕ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು. ಎಲ್ಲರೂ ತುಂಬ ಪ್ರಜ್ಞಾವಂತರಿದ್ದೀರಾ, ವಿದ್ಯಾವಂತರಿದ್ದೀರಾ. ಆ ಭಾಗದ ಎಲ್ಲ ಮುಖಂಡರು ಪ್ರತಿ ಮನೆ ಮನೆಗೂ ಬರುವ ಸರ್ಕಾರದ ಪ್ರತಿನಿಧಿಗಳ ಜೊತೆ ನಿಂತು ಈ ಕಾರ್ಯವನ್ನು ನಡೆಸ್ಕೊಡ್ಬೇಕು ಅಂತ ಎಲ್ಲ ನಾನು ಮುಖಂಡರಲ್ಲಿ ಕೇಳ್ಕೊತೀನಿ. ಆ ಭಾಗದ ಮುಖಂಡರ ಎಲ್ಲ ವಿದ್ಯಾವಂತರು ಎಲ್ಲ ಪ್ರತಿ ಮನೆ ಮನೆಗೂ ಹೋಗಿ ಎಲ್ಲರನ್ನು ಜಾಗೃತಿ ಮಾಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಮತ್ತು ಇನ್ನೇನಾದರೂ ಅನುಮಾನಗಳಿದೆಯಾ ಅಂತ ನನಗೆ ಗೊತ್ತಿಲ್ಲ. ನನ್ನ ಈ ಅನುಮಾನಗಳೆಲ್ಲ ಎಲ್ಲ ಜನರ ಅನುಮಾನಗಳನ್ನ ನಾನು ಇವತ್ತು ಹೋಗ್ಲಾಡಿಸ್ಬೇಕು ಅಂತ ಈ ಪ ಮಾಧ್ಯಮದವರ ಮುಖಾಂತರ ನಾನು ಇವತ್ತಿಲ್ಲಿ ಕರೆದು ಈ ಮಾಧ್ಯಮ ಏರ್ಪಡಿಸಿದ್ದೀವಿ. ಈ ಮಾಧ್ಯಮದ ಮೂಲಕ ನಾವು ಎಲ್ಲರನ್ನು ಈ ಈ ಭಾಗದ ಜನರನ್ನು ಜಾಗೃತಿ ಮಾಡಿಸ್ಬೇಕು ಅಂತ ನಾನು ಮತ್ತೆ ಮತ್ತೆ ಪ್ರತಿ ಸಾರಿ ನಾನು ಹೇಳೋದು ಒಂದೇ, ನನ್ನ ಜಾತಿಯನ್ನು ಯಾವ ಮುಜುಗರವಿಲ್ಲದೆ, ಯಾವ ಗೊಂದಲವಿಲ್ಲದೆ ನನ್ನ ಜಾತಿಯನ್ನು ಹೇಳ್ಕೊಳ್ಳಿ ಬಂಧುಗಳೇ. ನೀವು ಯಾವ ಜಾತಿಯಲ್ಲಿ ಹುಟ್ಟಿದ್ದೀರಿ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿದೆ. ನಿಮ್ಮ ತಂದೆ ಹೆಸರನ್ನು ಹೇಳ್ಕೊಳ್ಳೋದಕ್ಕೆ ನೀವು ಹೇಗೆ ಮುಜುಗರ ಪಟ್ಕೊಳ್ಳೋದಿಲ್ವೇ ಹಾಗೆ ನಿನ್ನ ನಿಮ್ಮ ಜಾತಿಯನ್ನು ಹೇಳ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ವಲಯ ಅಥವಾ ಛಲವಾದಿ ಅಂತ ನಿಮ್ಮ ಮನೆ ಬರುವ ಸರ್ಕಾರದ ಪ್ರತಿನಿಧಿಗೆ ಅವರು ಕೇಳುವ ದಾಖಲಾತಿಗಳೊಂದಿಗೆ ನಿಮ್ಮ ಜಾತಿ ಹೆಸರನ್ನು ಬರೆಸುವಿ ಬರೆಸಿ ಅಂತ ಈ ಮುಖಾಂತರ ಎಲ್ಲರಲ್ಲೂ ನಾನು ನನ್ನ ಎಲ್ಲ ನನ್ನ ಬಂಧುಗಳು, ಬಲಗೈ ಸಮುದಾಯದ ಎಲ್ಲ ನನ್ನ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಇನ್ನೂ ತುಂಬ ಜನ ಇದ್ರ ಬಗ್ಗೆ ಮಾಹಿತಿ ಕೊಡೋ ಇದ್ದಾರೆ, ಅವ್ರ ಮಾಹಿತಿಗಳನ್ನು ತಗೊಳ್ಕೊಳ್ಳಿ. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.
ಅಲ್ಲ ಮೇಡಮ್, ಈಗ ಎಲ್ಲ ಕಡೆ ಒಂದೊಂದು ಗೊಂದಲ ಇದೆ ಮೇಡಮ್.
ಹ್ಞೂ ಹೇಳಿ. ಹ್ಞೂ
ಈಗ ಆದಿ ಕರ್ನಾಟಕ ಛಲವಾದಿ ಇದೆ, ಆದಿ ಕರ್ನಾಟಕ ವಲಯ ಅಂತ ಬರ್ತದೆ. ನೀವು ಮುಖ್ಯವಾಗಿ ಏನು ಛಲವಾದಿ ಕಡೆಯಿಂದ ಏನು
ಆಯ್ತು, ಓಕೆ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆದಿ ಕರ್ನಾಟಕ ಅಂತ ಇದೆ ಅಲ್ವಾ? ಆದಿ ಕರ್ನಾಟಕ ಅಂತ ಇದ್ದ ಮೇಲೆ ಅವರು ಧಾರಾಳವಾಗಿ ವಲಯ ಅಥವಾ ಛಲವಾದಿ, ನಾನು ಅದನ್ನೇ ಎರಡನ್ನೇ ಹೇಳಿದ್ದು, ವಲಯ ಅಥವಾ ಛಲವಾದಿ ಎರಡೂ ಬರ್ಸಿ, ಎರಡೂ ಬರ್ಸರು ಎರಡೂ ಒಂದೇನೆ.
ಮೇಡಮ್, ಈ ಭಾಗದಲ್ಲಿ ಈ ಭಾಗದ ಬಲಗೈ ಸಮುದಾಯದ ಬಹುತೇಕ ನಾಯಕರು ಅದೇ ಒಂದೇ ಬರ್ಸಿ ಅಂತ
ಹಾಂ
ವಲಯ ಒಂದು ಹೇಳ್ತಾರೆ,
ಹೇಳ್ತಿದ್ದಾರೆ.
ಹಾಂ ಹಾಂ
ಈಗ ನೀವು ಛಲವಾದಿ ಅಂತ ಹೇಳ್ತಿದ್ರ, ಇಲ್ಲಿ ಜನರಿಗೆ ಗೊಂದಲ ಆಗ್ತಿದೆ. ನೀವು
ಅದಕ್ಕೋಸ್ಕರ
ಹಾಂ
ಕರೆಕ್ಟ್ ಯಾವುದು ಎರಡು ಬರ್ಸ್ಬೇಕಾ ಹೆಂಗೆ?
ಯಾವ್ದು ಯಾವ್ದು ಹೇಳಿ?
ಓಕೆ, ಇವಾಗ ಬಹುತೇಕ ಜನ ವಲಯ ಅಂತಲೇ ನಮ್ಮನ್ನು ಗುರುತಿಸ್ಕೋತಾ ಇದ್ದೀವಿ ಅಂತಂದರೆ ಧಾರಾಳವಾಗಿ ಎಲ್ಲರೂ ವಲಯ ಅಂತಲೇ ಬರ್ಸಿ. ಈ ಆನೇಕಲ್ ಭಾಗದ ಎಲ್ಲ ನನ್ನ ಸಮುದಾಯದವರು, ಎಲ್ಲ ಬಲಗೈ ಸಮುದಾಯದವರು ವಲಯ ಅಂತಲೇ ಬರ್ಸಿ. ಎಲ್ಲ ಬಹುತೇಕ ಜನ ಅದನ್ನೇ ನಮ್ಮ ಜಾತಿನ ವಲಯ ಅಂತಲೇ ಗುರುತಿಸ್ಕೋತಾ ಇದ್ದೀವಿ ಅಂತಂದರೆ ವಲಯ ಅಂತಲೇ ಗುರುತಿಸ್ಕೊಳ್ಳಿ, ವಲಯ ಅಂತಲೇ ಗುರುತಿಸ್ಕೊಳ್ಳೋಲ್ಲ, ಬರ್ಸಿ. ಪ್ರತಿನಿಧಿಗಳು ಬಂದಾಗ ನಾನು ಕೊನೆಯದಾಗಿ ಎಲ್ಲರ ಹತ್ರ ಹೇಳೋದು, ಪ್ರತಿ ಮನೆಯಲ್ಲಿ ಒಬ್ಬೊಬ್ಬ ಸದಸ್ಯರು ಇರಲೇಬೇಕು. ಆ ಸದಸ್ಯರು ಪ್ರತಿನಿಧಿಗಳು ಬಂದಾಗ, ಸರ್ಕಾರದ ಪ್ರತಿನಿಧಿಗಳು ಸಮೀಕ್ಷೆಗೆ ಬಂದಾಗ ಮನೆಯಲ್ಲೇ ಇದ್ದು ಎಲ್ಲರ ಮಾಹಿತಿ ಏನು ದಾಖಲಾತಿಗಳನ್ನು ಕೇಳ್ತಾರೆ ಅದನ್ನು ಒದಗಿಸಿ ನಿಮ್ಮ ಜನ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಗಳ ಜಾತಿಯನ್ನು ಬರ್ಸಿ. ಯಾಕೆ ಅಂದರೆ ಇದು ನಮ್ಮ ಮುಂದೆ, ಇದು ನಮ್ಮ ಭವಿಷ್ಯ, ಇದು ನಮ್ಮ ಅಳಿವು ಅಳಿವು ಉಳಿವಿನ ಪ್ರಶ್ನೆ. ನಾವು ಇವಾಗ ಏನು ನಾವು ಸರ್ಕಾರಕ್ಕೆ ಏನು ಅಂಕಿಅಂಶವನ್ನು ಕೊಡ್ತೀವಿ ಅದರ ಮೇಲೆ ನಮ್ಮ ಮುಂದಿನ ಭವಿಷ್ಯ ಅಡಗಿದೆ, ನಮ್ಮ ಮಕ್ಕಳ ಭವಿಷ್ಯ ಅಡಗಿದೆ, ನಮ್ಮ ಯುವ ಪೀಳಿಗೆ ಭವಿಷ್ಯ ಅಡಗಿದೆ, ನಮ್ಮೆಲ್ಲರ ಭವಿಷ್ಯ. ನಾವು ಸರ್ಕಾರಕ್ಕೆ ಇವತ್ತು ಒಬ್ಬರು ಒಂದು ಅಂಕಿಅಂಶ ಮಿಸ್ ಆದ್ರೂ ತುಂಬ ತೊಂದರೆಗೊಳಗಾಗ್ತೀವಿ. ಅದರ ಅನುಭವವನ್ನು ನಾ ಅದರ ಕಷ್ಟಗಳನ್ನು ನಾವೇ ಅನುಭವಿಸ್ಬೇಕಾಗತ್ತೆ. ಅದು ಅದಕ್ಕಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನನ್ನ ಬಂಧುಗಳಲ್ಲಿ ನೀವು ಕೊಡುವ, ನಾವು ಇವಾಗ ಸರ್ಕಾರಕ್ಕೆ ನಾವು ಏನು ಕೊಡುವ ಸತ್ಯ, ನಾವು ಕೊಡ್ತಾ ಇರೋ ಸತ್ಯವನ್ನು, ನಾವು ಸರ್ಕಾರಕ್ಕೆ ಕೊಡುವ ಸತ್ಯವನ್ನು ನಾವು ಕರೆಕ್ಟಾಗಿ ಎಲ್ಲ ಅಂಕಿಅಂಶಗಳ ಸಮೇತ ನಾವು ಎಲ್ಲರ ಜವಾಬ್ದಾರಿಯಾಗಿರೋದ್ರಿಂದ ಎಲ್ಲರೂ ಜಾಗರೂಕರಾಗಿ ಈ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ತುಂಬ ನಡೀತಾ ಇದೆ. ಎಲ್ಲ ಕಡೆ ಪ್ರೆಸ್ ಮೀಟ್ಗಳಾಗ್ತಾ ಇದೆ, ಎಲ್ಲ ಕಡೆ ಫೇಸ್ಬುಕ್ಕಲ್ಲಿ ಹೋಗ್ತಾ ಇದೆ, ಪೇಪರ್ ಆ್ಯಡ್ಸ್ ಹೋಗ್ತಾ ಇದೆ, ಹ್ಯಾಂಡ್ ಬಿಲ್ಸ್ಗಳ ಕೈಯಲ್ಲಿ ಹೋಗ್ತಾ ಇದೆ, ಪ್ರಚಾರಗಳಾಗ್ತಾ ಇದೆ, ಮನೆ ಮನೆ ಬಾಗಿಲಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲರೂ ತುಂಬ ಜಾಗೃತರಾಗಿದ್ದಾರೆ. ಎಲ್ಲ ನನ್ನ ಜನಗಳೆಲ್ಲರೂ ತುಂಬ ಪ್ರಜ್ಞಾವಂತರು, ವಿದ್ಯಾವಂತರು ಇರೋದ್ರಿಂದ ಎಲ್ಲ ಜಾಗರೂಕರಾಗಿ ಈ ಸರ್ಕಾರಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಕೊಡುವಂಥ ಜವಾಬ್ದಾರಿ ಕೆಲಸವನ್ನು ಮಾಡಬೇಕು ಅಂತ ಈ ಮೂಲಕ.